ಬಳ್ಳಿ ಬಟಾಟೆ ಅಂತ. ಈಗ ಬಳ್ಳಿಯಲ್ಲಿ ಆಗುದು, ಈಚೆ ಬಟಾಟೆ ಮಣ್ಣಡಿಯಲ್ಲಿ ಆಗುದಲ್ಲ.
ಹೌದು.
ನೋಡಿ, ಇದು ಒಳ್ಳೆ ತೂಕ ಬಂದಿದೆ, ದೊಡ್ಡ ಸೈಜ್ ಬಂದಿದೆ.
ಅಲ್ಲ, ಒಂದು 3/4 ಕೆಜಿ ಇರ್ಬೋದಾ?
ಅಲ್ಲರ
ತೂತಿಲ್ಲ ಇದರಲ್ಲಿ.
ಓಹೋ.
ಇದನ್ನು ಕೂಡ ನಾವು ಲಾಸ್ಟಿಗೆ ಉಪಯೋಗಿಸ್ತೇವೆ. ಎಂತ ಏಕೆ ಈಗ ಅಲಸಂದೆ ಬೀಜ ಎಂತಾದ್ರು ಮಿಕ್ಸ್ ಹಾಕೊಂಡು ಬೇಕಾದ್ರೆ ಮಾಡ್ಬೋದು.
ಹಾ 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 ಹಾ.
ಕೆಲವು ಜನ ಅಂತೆ ಮಾಡ್ತಾರೆ, ನಾವಂತೂ ಮಾಡ್ತೇವೆ. ಮಜ್ಜಿಗೆ ಹುಳಿ ಎಲ್ಲ ಮಾಡ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ ಇದು.
ಅಲ್ಲ ಅಲ್ಲ.
ಲಾಸ್ಟಿಗೆ ಮಾಡ್ತೇವೆ.
ಅಲಸಂಡೆ ಈಗ 2 ವರ್ಷದಿಂದ 2-3 ವರ್ಷದಿಂದ ಇದೇ ಮಾಡ್ತಾ ಇದ್ದೇನೆ ಗಿಡ ಅಲಸಂಡೆ.
ಹಾ.
ಚಪ್ರ ಬೇಡ ನೋಡಿ, ಬೇಗನೆ ಅಲಸಂಡೆ ಬಿಡ್ತದೆ.
ಹಾ.
ಮತ್ತೊಂದು ವೈಶಿಷ್ಟ್ಯ ಅಂದ್ರೆ ಇದ್ರ ಪರಿಮಳ. ಇದು ಕುದಿಯುವಾಗ ಮನೆ ಇಡೀ ಘಮ ಘಮ.
ಹಾ.
ಬೇರೆಯವರೆಲ್ಲ ರಾಸಾಯನಿಕ ಗೊಬ್ಬರ ಹಾಕ್ತಾರೆ, ನಾವು ರಾಸಾಯನಿಕ ಹಾಕುದಿಲ್ಲ. ನಾವು ಎಂತ ಇದ್ರು ಹಟ್ಟಿ ಗೊಬ್ಬರ.
ಅಲ್ಲ.
ನಮಗೀಗ ಇಲ್ಲಿ ದನ ಎಲ್ಲ ಇಲ್ಲ, ಹಟ್ಟಿ ಇದು ಗೊಬ್ಬರ ಇಲ್ಲ, ಹಟ್ಟಿ ಗೊಬ್ಬರ ಇಲ್ಲ, ದುಡ್ಡು ಕೊಟ್ಟು ತಕ್ಕೊಳ್ಳುದು.
ಹಾ. ಹಾ.
ಹಾಗೆ ಆದ್ರೂ ಸಹ ನಾವು ದುಡ್ಡು ಕೊಟ್ಟು ತಕೊಂಡು ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಆದ್ರೂ ಹಟ್ಟಿ ಗೊಬ್ಬರವೇ ಉಪಯೋಗಿಸಿದ್ರೆ ಒಳ್ಳೇದು ಅಂತ ಹೇಳಿ ನಾವು ಹಟ್ಟಿ ಗೊಬ್ಬರವನ್ನೇ ಹಾಕುದು.
ಪ್ರೇಮಮ್ಮ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೇನೆ. ಸುಮಾರು 10 ವರ್ಷದಿಂದ ಈಚೆ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದೇನೆ.
ಹಾ.
ಮುಂಚೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಇತ್ತು.
ಹಾ.
ಈಗ ನಮ್ಗೆ ಬೇಕಾದ ತರಕಾರಿ ನಾವೇ ಬೆಳಿತೇವೆ. ಯಾವುದೇ ಪೇಟೆಯಿಂದ ಅಪರೂಪ ಎಲ್ಲಾರು ಟೊಮೆಟೊ ಏನಾದ್ರು ಬೇಕಿದ್ರೆ ತರ್ತೇನೆ ಅಷ್ಟೇ.
ಅಲ್ಲ.
ಕೊತ್ತಂಬರಿ ಸೊಪ್ಪು ಟೊಮೆಟೊ ಅಷ್ಟೇ.
ಹಾ.
ಯಾವ ತರಕಾರಿ ಪೇಟೆಯಿಂದ ತರಬೇಕಾಗುದಿಲ್ಲ.
ಅಲ್ಲ, ಒಟ್ಟು ಎಷ್ಟು ಜನ ಕೆಲಸಗಾರರಿದ್ದಾರೆ?
ಕೆಲಸಗಾರ ಈಗ ಕಡಿಮೆ, ಅದೊಂದು 10, 15, 20 ಊಟ ಆಗ್ಬೇಕು.
ಹಾ.
ಇದೊಂದು ಜಾತಿ ಹರಿವೆ.
ಹ್ಮ್.
ಈಗ ಒಂದು 4-5 ವರ್ಷದಿಂದ ಬೆಳೀತಾ ಇದ್ದೇನೆ. ನಂಗೆ ಭಾರಿ ಇಷ್ಟ ಈ ಹರಿವೆ.
ಹಾ.
ಇದ್ರ ಒಳಗೆ ದಂಟು ಸಹ ಬೆಳೆಯುವುದಿಲ್ಲ, ಚೆನ್ನಾಗಿ ಕಟ್ಟಿಂಗ್ ಬರ್ತಾ ಉಂಟು.
ಹಾ. ಹಾ.
ಈಗ ಇದೆಲ್ಲ ಕಟ್ ಮಾಡಿ ತೆಗ್ದದ್ದು ಚಿಗುರ್ತಾ ಇದೆ.
ಹಾ. ಅಂದ್ರೆ ಇದು ಕಟ್ಟಿಂಗ್ ಮಾಡಿ ಮಾರಾಟ ಮಾಡುವಂಥದ್ದು ಅರಿವೇನೇ ಇದು?
ಹೌದು, ಕಟ್ಟಿಂಗ್ ಮಾಡಿ ತುದಿ ತುದಿ ಮಾಡಿ ಮೊನ್ನೆ ನಂಟಲ್ಲಿಗೆಲ್ಲ ಹೋಗೋ ಕೊಂಡೋಗಿದ್ದೆ.
ಹಾ.
ಹಾಗೆ ಅಂಗಡಿಯಿಂದ ಸಹ ಡಿಮಾಂಡ್ ಬಂದಿತ್ತು, ಹಾಗೆ ಎಲ್ಲ ಕಟ್ಟಿಂಗ್ ಆಗಿ ಮುಗ್ದಿದೆ.
ಅಲ್ಲ, ಎಷ್ಟು ಟೈಮ್ ಆಗುತ್ತೆ ಇದು ಈ ರೀತಿ ಚಿಗುರು?
ಚಿಗುರು ಬರ್ತಾ ಇರ್ತದೆ, ಒಂದು 5-6 ತಿಂಗಳೆಲ್ಲ ಸಿಗ್ತದೆ ಹರಿವೆ.
5-6 ತಿಂಗಳಿಗೆ ತೊಂದರೆ ಇಲ್ಲ.
ಯಾರೋ ನಂಟಲ್ಲಿ ಹೋದಕ್ಕೂ ಇಷ್ಟ ಆಯ್ತು ಅಂತ ತಂದದ್ದು, ಅವ್ರು ಮಾಡ್ಲಿಲ್ಲ, ಆದ್ರೆ ನಾನ್ ಮಾಡಿದೆ.
ಹಾ.
ಚಂದ, ನಂಗೆ ಚಂದ ಬಂತು ಈಗ.
ಅಡಿಕೆ ಪತ್ರಿಕೆಯಲ್ಲಿ ಒಂದು ಬಂದಿತ್ತಲ್ಲ, ಅದೇ ಇದು?
ಅದುವೇ ಅಂತ ಕೇರಳದ ತಳಿಯಾಗಿರ್ಬೇಕಿದು.
ಕೇರಳದ ತಳಿ ಅಲ್ಲ, ಲಾಂತರಿಕ ಅಂತ ಹೇಳಿ.
ಲಾಂತರಿಕ ಆಗಿರ್ಬೇಕು. ಶ್ರೀಪಡ್ರೆ ಅವರು ಮೊನ್ನೆ ಹಾಕಿದ್ರು.
ಅಲ್ಲ ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ದೂರದಿಂದ ನೋಡುತ್ತಾ ತೋರಿಸ್ತೇನೆ ನೋಡಿ.
ಗುಳ್ಳ
ಮೇಡಮ್ ಅವರೇ ಒಂದು 5 ಅಡಿ ಇದ್ದಾರೆ, ಇದೊಂದು 10 ಅಡಿಯ ಮೇಲಕ್ಕಿದೆ. ಇದಕ್ಕೆ ಎಷ್ಟು ವರ್ಷ ಆಗಿದೆ ಈ ಬದನೆ ಗಿಡಕ್ಕೆ?
ಇದಕ್ಕೆ 3-4 ವರ್ಷ ದಾಟಿರ್ಬೋದು ನೋಡಿ.
4 ವರ್ಷ ಆಗಿದೆ.
ಇದು ದೊಡ್ಡದು ಬರ್ತದೆ ಇನ್ನು ಸಹ.
ಹೌದಲ್ಲ?
ರುಚಿ ಸಹ ಚೆನ್ನಾಗಿದೆ. ಈಗ ಮೊನ್ನೆ ಮೊನ್ನೆ ಕೊಯ್ದಿದ್ದೆ.
ನೋಡಿ, ನೇರಳ ಕಲರ್ ಬದನೆ. ಬದನೆ ಅಂತ ಹೇಳಿದ್ರೆ ಅದೊಂದು 3 ತಿಂಗಳು, 4 ತಿಂಗಳು, 5 ತಿಂಗಳು ತಲೆಯಲ್ಲಿ ಇರುದು. ಆದ್ರೆ ಇದು 4-5 ವರ್ಷ ಇದೆ ಅಲ್ಲ, ಹೇಗೆ ಅದು?
ಮತ್ತೆ ನಮಗೂ ಸಹ ಹೊಸತೇ, ಒಬ್ರು ಕೊಟ್ಟದ್ದು ಗಿಡ, ಹಾಗೆ ಚೆನ್ನಾಗಿ ಕಟ್ಟಿಂಗ್ ಹಾಕ್ಬೇಕು ಒಂದೆರಡು.
ಹಾ.
ಇದು ಇನ್ನೊಂದು ಜಾತಿ ಬದನೆ, ನೇರಳೆ ನೋಡಿ, ಹೀಗೆ ರೌಂಡ್ ಬಂಚ್ ಬಂಚ್ ಆಗ್ತದೆ ಮಾತ್ರ.
ಹಾ. ಹಾ. ಹಾ.
ಗಿಡ ಸಹ ದೂರ ದೂರ ನಡ್ಬೇಕು, ರೌಂಡ್ ಆಗಿ ಬುಷ್ ಟೈಪ್ ಬರ್ತದೆ.
ಫುಲ್ಲು
ಹತ್ರ ನಡ್ಲಿಕ್ಕೆ ಆಗುದಿಲ್ಲ, ಆ ಬದನೆ ಮಟ್ಟುಗುಳ್ಳದಾಗಲ ಆಗುದು, ದೂರ ದೂರ ಬೇಕು ಗಿಡ.
ಅಲ್ಲ? ಹಾ. ತೊಂಡೆ ಎಷ್ಟು ವೆರೈಟಿಗಳಿದೆ?
ತೊಂಡೆ 3 ವಿಧ ಇದೆ.
ಹಾ, ತೋರಿಸಿ ಸರ್ ಯಾವ್ದಾವ್ದು ಅಂತ?
ಇದು ಸ್ವಲ್ಪ ಸಣ್ಣ ಜಾತಿ, ಮತ್ತೊಂದು ಉದ್ದದಿದೆ.
ಹಾ. ಇದು ಸಣ್ಣದು, ಇದು ಸಣ್ಣದಲ್ವಾ?
ಇದು ಸಣ್ಣದು, ಇದು ಸ್ವಲ್ಪ ಉದ್ದದ್ದು, ಎರಡು ಬಳ್ಳಿ ಒಟ್ಟಿಗೆ ಆಗಿರ್ಬೇಕು ನಟ್ಟದ್ದು.
ಹಾ. ಹಾ.
ಇದು ಕೇರಳದಿಂದ ತಂದದ್ದು ಬಳ್ಳಿ, ಕಟ್ಟಿಂಗ್ ತಂದು ಮಾಡಿದ್ದು.
ಹಾ. ಹಾ. ಹಾ, ಇದು ದೊಡ್ಡದು, ಇದು ಅಂಬಟೆ.
ಅಂಬಟೆ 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 ತೊಂಡೆ.
ಎಲ್ಲಿ ಹೋಗಿದೆ ಅಂಬಟೆ? ಅಂಬಟೆ ಅಂದ್ರೆ ಸ್ವಲ್ಪ ರೌಂಡ್ ಆಗುತ್ತೆ ಅಲ್ಲ?
ತುಂಬಾ ಇತ್ತು. ಹೌದು, ದೊಡ್ಡದಾಗ್ತದೆ. ಇಕೊಳ್ಳಿ ಇಲ್ಲಿಂದ
ಇಲ್ಲಿ ಹಾ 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 ಹಾ. ಮೂರು ವೆರೈಟಿಯನ್ನು ನೀವು ಒಂದೇ ಇದರಲ್ಲಿ ಹಾಕಿದ್ರಲ್ಲ, ಇದು ಕ್ರಾಸ್ ಪಾಲಿನೇಷನ್ ಆಗುದಿಲ್ಲ?
ಮೂರುವರೆ. ಇಲ್ಲ ಇಲ್ಲ ಇಲ್ಲ, ಈಗ 2 ವರ್ಷ ಆಯ್ತು ಹೀಗೆ ಮಾಡುದು, ಆಗ್ಲಿಲ್ಲ.
ಹಾ. ಹಾ.
ಮೂಲಂಗಿ ಸಹ ಮಾಡಿದ್ದೇವೆ, ಬೇಕಾದಷ್ಟಾಯ್ತು.
ಹಾ. ಹ್ಮ್.
ಆದ್ರೆ ಒಮ್ಮೆ ಕಿತ್ತ ಮೇಲೆ ಇಲ್ಲ, ಅದು ಬೇಗ ಬರ್ತದೆ.
ಅಲ್ಲ.
30 ದಿವಸದಲ್ಲಿ ಬೆಳೆ ಬರ್ತದೆ ನೋಡಿ.
ಹಾ.
ಸೊಪ್ಪು ಕೂಡ ನಾವು ಅದನ್ನು ಒಟ್ಟಿಗೆ ಸಾಂಬಾರಿಗೆ ಹಾಕ್ತೇವೆ, ಚೆನ್ನಾಗಿ ಬಂದಿದೆ.
ಓ. ಅಲ್ಲ, ನಿಮ್ಮ ನೋಡಿ ಎತ್ತಿ ಅದು ನೋಡಿ ಎಷ್ಟು ಕೆಜಿ ಆಗ್ಬೋದು ನೋಡು ಅಂದಾಜಲ್ಲಿ?
ಇದು ಎರಡು ಸೇರಿಯಾಗ 1 kg ಹೇಗೂ ಆಗ್ಬೋದು.
ಹಾ. ಅಲ್ಲ, ಹೆಚ್ಚಾಗ್ಬೋದಾ ಅಂತ? ಚೆನ್ನಾಗಿ ಬರ್ತಲ್ಲ ಇಲ್ಲಿ?
ಹೌದು, ಚೆನ್ನಾಗಿ ಬರ್ತದೆ.
ಹಾ, ಇಲ್ಲಿಯ ಟೇಸ್ಟ್ ಮತ್ತೆ ನೀವು ಪೇಟೆಯಲ್ಲಿ ಸಿಗ್ತಾ ಇಲ್ಲ, ಅದರ ಟೇಸ್ಟ್ ಹೇಗಿದೆ?
ಸೊಪ್ಪು ಸಹ ನಾವು ಪೇಟೆ ಅಂತ ತರುವುದಿಲ್ಲ, ಅದು ಸ್ವಲ್ಪ ಸ್ವಲ್ಪ ಪೇಟೆದ್ದು ವಾಸನೆ ಜಾಸ್ತಿ ಅಂತ ಕಾಣ್ತದೆ.
ಅಲ್ಲ, ಸಾಧಾರಣ ಈಗ ನೀವು ಪೇಟೆದ ಹಿಂದೆ.
ಇದು ಒಟ್ಟಿಗೆ ಹಾಕಿ ಸಾಂಬಾರ್ ಮಾಡ್ತೇವೆ.
ಹಾ. ಹಾ.
ಮತ್ತೆ ಇದು ಸೊಪ್ಪಿದ್ದು ಹಾಕಿ ಪಲಾವ್ ಸಹ ಮಾಡ್ತೇವೆ, ಭಾರಿ ಟೇಸ್ಟ್ ಆಗ್ತದೆ.
ಹಾ, ಪಲಾವ್ಗೆ ಟೇಸ್ಟ್ ಆಗ್ತದಲ್ಲ ಅಲ್ಲ?
ಸ್ವಲ್ಪ ಕಹಿ ಇದೆ, ಆದ್ರೂ ಫ್ರೈ ಮಾಡಿ ಮಾಡಿದ್ರೆ ಪಲಾವ್ ಸಹ ಚೆನ್ನಾಗಿ ಆಗ್ತದೆ.
ಹಾ, ಇವ್ರು ನಿಮ್ಮ ಸಹಾಯಕ್ಕೆ ಅವರ?
ಹೆಲ್ಪ್ ಮಾಡ್ತಾರೆ ನಮಗೆ.
ಹಾ.
ನಾವಿಬ್ರು ಸೇರಿ ಮಾಡ್ತು.
ಅಲ್ಲ, ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ತೆಗಿದೆ, ತೆಗೀರಿ ಅಮ್ಮ ನೋಡುವ. ಒರಿಜಿನಲ್ ಗೊಬ್ಬರ, ಊರಿನ ಗೊಬ್ಬರದಲ್ಲೆಲ್ಲ.
ಹೌದು,
ತುಂಬಾ ಒಳಗೆ ಹೋಗಿದೆ ಇನ್ನು ಅದು ಬೆಂಡಾಗಿ ಅಲ್ಲ?
ಕೆಲವು ಒಳಗೆ ಹೋಗ್ತದೆ, ಕೆಲವು ಮೇಲೆ ಬರ್ತದೆ, ಸುಲಭದಲ್ಲಿ ಬರ್ತದೆ.
ಹಾ, ಎಲ್ಲ ಬರ್ಲಿ, ಕಟ್ಟಾಗೋದು ಬೇಡ. ನೋಡಿ ಸ್ನೇಹಿತರೆ, ಒಂದು ಮೂಲಂಗಿ ಹೇಗೆ ಬೆಳೀತದೆ ಅನ್ನೋದು ನಮ್ಮ ಕರಾವಳಿಯಲ್ಲಿ. ನಮ್ಮ ಮಾರ್ಕೆಟಲ್ಲಿ ಇಷ್ಟು ಬೆಳೆಯುದಿಲ್ಲ ಅಲ್ಲವ? ಆ ರೀತಿ ಸಿಗಲ್ಲ.
ಮಾರ್ಕೆಟ್ ಅಲ್ಲಿ ಚಂದ ಇರುವುದಿಲ್ಲ ಅಷ್ಟು.
ಅಲ್ಲಲ್ಲ, ಇಷ್ಟು ದಪ್ಪ ಬರುದಿಲ್ಲ. ನೋಡಿ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಅವರು, ಬೆಳೆಯುವುದಕ್ಕಿಂತ ತೆಗೆಯುವುದೇ ಕಷ್ಟ ಅಂತ ಹೇಳಿ. ಯಾಕಂದ್ರೆ ಅಷ್ಟು ಮಣ್ಣಿನ ಒಳಗೆ ಹೋಗಿದೆ ಅದು. ಮಣ್ಣು ಸ್ಮೂತ್ ಇದೆ ಅಲ್ಲ?
ಎಲ್ಲ ಬೇಗ ಬರ್ತದೆ, ಎಲ್ಲ ಬರ್ತದೆ.
ಸಾವಯವದ್ರಿಂದಾಗಿ ಮಣ್ಣು ನೈಸರ್ಗಿಕವಾಗಿದೆ, ಅದರಿಂದಾಗಿ ಸ್ಮೂತ್ ಆಗಿದೆ.
ಅದೇ
ಮುರಿಬಹುದಾ?
ಇಲ್ಲ ಬರ್ಬೋದು ನೋಡಿ, ಅಡಿಗೆ ಹೋಗಿದೆ ಸ್ವಲ್ಪ.
ಹಾ, ಇಲ್ಲ ನೋಡಿ ತೋರಿಸಿ, ಸ್ವಲ್ಪ ಮುರಿ, ಸ್ವಲ್ಪ ತೋರಿಸಿ, ಮೇಲೆ ಮೇಲೆ ಕಿತ್ತಿ.
ಅದ
ನೋಡಿ ಸ್ನೇಹಿತರೆ ಹೇಗಿದೆ ಮೂಲಂಗಿ ನೋಡಿ.
ಮೂಲಂಗಿಯನ್ನು ಎಡೆ ಎಡೆ ಗ್ಯಾಪ್ ಅಲ್ಲಿ ಸಹ ಹಾಕಿದ್ದೇನೆ.
ಹ್ಮ್. ಹಾ.
40 ದಿವಸದಲ್ಲೆಲ್ಲ ಚೆನ್ನಾಗಿ ಬರ್ತದೆ, ತೆಗಿಲಿ ಕೀಳ್ಲಿಕ್ಕೆ ಬರ್ತದೆ.
ಅಂದ್ರೆ ಸಪರೇಟ್ ಜಾಗ ಬೇಕು ಅಂತಿಲ್ಲ ಅದಕ್ಕೆ.
ಬೇಡ ಬೇಡ ನೋಡಿ, ನಾವು ಅಲ್ಲಿ ಕಾಯಿಮೆಣಸು ಸಾಲು, ಬೆಂಡೆ ಸಾಲು ಅದರ ಮಿಡ್ಲಲ್ಲೆಲ್ಲ ಹಾಕಿದ್ದೇನೆ.
ಹಾ. ಹಾ. ಹಾ.
ಈಗ ಎಲ್ಲ ಈಗ ಕಿತ್ತಾಯ್ತು ಒಮ್ಮೆ ಇದೆಲ್ಲ.
ಬೇರೆ ಜಾಗಗಳು ಯಾವುದು ಬೇಕಾಗಿಲ್ಲ.
ಬೇಡ ಬೇಡ, ಸಪ್ರೇಟ್ ಬೇಡ, ಅಷ್ಟೇ ಜಾಗ ಸಾಕಾಗ್ತದೆ ಅದಕ್ಕೆ.
ಕರೆಕ್ಟ್. ಹಾ ಹಾ ಹಾ.
ಇದಲ್ಲೆಲ್ಲ ಹಾಕಿದ್ದೆವು, ಇದೊಂದು ಕೆಲವಿದೆ ಅಷ್ಟೇ, ಚೆನ್ನಾಗಿ ಬರ್ತದೆ.
ಕರೆಕ್ಟ್. ಹೌದು. ನೋಡಿ ಸ್ನೇಹಿತರೆ, ಬೀನ್ಸ್ ಬೆಳಿತಿರೋದು ನೋಡಿ. ಇದು ಹಳದಿ ಹಳದಾಗಿದೆಯಲ್ಲ, ಹೇಗೆ ಇದು?
ಇದು yellow colour beans sir, yellow colour ನೋಡಿ, ಎಲ್ಲ ಬೆಳ್ತಾ.
ಎಲ್ಲ ಬೀನ್ಸಾ? ಹಾ, ನಾನಿದು ಹಣ್ಣಾಗಿ ಹಳದಿ ಆಗಿದೆ ಅನ್ಕೊಂಡೆ.
ಅಲ್ಲಲ್ಲ, ಯೆಲ್ಲೋ ಕಲರ್ ಇದು. ತುಂಬಾ ಜನ ಸೀಡ್ಸ್ ಕೇಳಿದ್ದಾರೆ ಗ್ರೂಪ್ ಅಲ್ಲಿ ಫೋಟೋ ಹಾಕಿ.
ಹಾ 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 ಹಾ. ಹಾ, ಈಗ ಇನ್ನು ನಿಮ್ಗೆ ಕಾಂಟ್ಯಾಕ್ಟ್ ಆಗ್ಬೋದು ತುಂಬಾ.
ನೋಡಿ ಎಲ್ಲೋ ಎಲ್ಲೋ. ಹೌದು,
ಹಾ, ಆಗಿದೆ ಹೇಗೆ ಸಾಂಬಾರಿಗೆ ಹೇಗೆ ಆಗುತ್ತೆ?
ಟೇಸ್ಟ್ ಇದೆ ಸರ್. ಇದು ನೋಡಿ ಎಷ್ಟಿದೆ.
ಅಲ್ಲ?
ನಾನು ಫಸ್ಟ್ ಕೊಯ್ಯೋಗಿ ಬೆಳೆದಿಲ್ಲ ಅಂತ ಬೆಳಿಲಿಲ್ಲ ಇದು, ನಾರಾಗುದಿಲ್ಲ ಅಂತ.
ಹೋ ಹೋ ಹೋ. ಯೆಲ್ಲೋ ಬೀನ್ಸ್ ಇದು ಮಾರ್ಕೆಟಲ್ಲೂ ಸಿಗುದಿಲ್ಲ.
ಎಲ್ಲೋ ಎಲ್ಲೋ ಕಲರ್. ಇಲ್ಲ ಇಲ್ಲ, ಯಾವಾಗ್ಲೋ ಬೀಜ ತಂದಿದ್ದೆ, ಯಾವತ್ತು ಒಂದು ಗಿಡ ಆಗಿತ್ತು.
ಮಾರ್ಕೆಟಲ್ಲಿ
ಹಾಕಿದಾಗ ಇವ್ರು ಗ್ರಹಿಸಿದ್ರು ಇದು ಗಿಡ ಸಾಯ್ತದ ಅಂತ ಗ್ರಹಿಸಿದ್ರು. ಅಲ್ಲ, ಅದು ಕಲರ್ ನೋಡಿ, ಹಳದಿ ಬೆಳೆದಾಗ ಹಳದಿ ಬರ್ತದೆ.
ಕಲರ್ ಕಲರ್ ಹಳದಿ ನೋಡಿ. ನೋಡಿ ಸ್ನೇಹಿತೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಎಂಟಲ್ಲಿ ಗ್ರೀನ್ ಇದೆ.
ಹಳದಿ ಬೀನ್ಸ್ ಪೂರ್ತಿ ಗೊಂಚಲು ಗೊಂಚಲು ಆಗಿದೆ. ನಿಮ್ಗೆ ಕಾಣ್ತಾ ಇದೆಯಾ ನೋಡಿ.
ಇದು ಕರಿಯಾಲ ಹರುವೆ ಅಂತ ಹೇಳ್ತಾರೆ. ನಾನು ಸೀಡ್ ತರಿಸಿದ್ದು ಒಬ್ಬರ ಕೈಯಿಂದ.
ಹಾ,
ದಪ್ಪಗಾಗಿ ರುಚಿ ಚೆನ್ನಾಗಿದೆ, ಮಜ್ಜಿಗೆ ಹೋಳಿಗೆ ಭಾರಿ ಒಳ್ಳೇದಾಗ್ತದೆ. ನೋಡಿ, ಇದೀಗ ಹೂವು ಇತ್ತು.
ಕರಿಯಾಲ ಅಲ್ವಾ?
ಕರಿಯಾಲ ಹರುವೆ.
ಓ,
ಕರಿಯಾಲ ಅಂದ್ರೆ ಪುತ್ತೂರು ಹತ್ರ ಒಂದು ಜಾಗದ ಹೆಸರು, ಅವರ ಹೆಸರೇ ಇಟ್ಟಿದ್ದಾರೆ.
ಅವರು ವರ್ಷಗಟ್ಟಲೆಯಿಂದ ರಕ್ಷಣೆ ಮಾಡ್ಕೊ ಬರ್ತಿದಾರಂತಲ್ಲ.
ಹೌದು ಹೌದು.
ಹಾ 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 ಹಾ, ನೋಡಿ ಸ್ನೇಹಿತರೆ, ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ.
ನೋಡಿ, ಅದು ಕಟ್ ಮಾಡಿದ್ದೇನೆ. ಕಟ್ ಮಾಡಿ ಸ್ಮೂತೆ ಸಿಗುತ್ತದೆ ಪುನಃ ಸಿಗುತ್ತೆ.
ಅಷ್ಟು ಸ್ಮೂತ್ ಇರ್ತದಲ್ಲ ಅದು. ಮತ್ತೆ ಚಿಗುರ್ತದೆ ನೋಡಿ ಈ ಸೈಡಲ್ಲಿ, ಆ ಕಡೆಗೆ ಚಿಗುರ್ತದೆ.
ಉಂಟು
ಅಂದ್ರೆ ಒನ್ ಟೈಮ್ ಅಲ್ಲ ಇದು, ಇದು ಕಂಟಿನ್ಯೂ ಆಗಿ ಬೆಳೀತಾ ಇರ್ತದಲ್ವ.
ಆಗ್ತದೆ ಇದು. ಸರಿ ಅಲ್ಲ.
ನೋಡಿ, ಕರಿಯಾಲ ಹರಿವೆಯನ್ನು ಕೂಡ ಬೆಳೆದಿದ್ದಾರೆ. ತುಂಬಾ ಖುಷಿ ಆಗತ್ತವ ನೋಡ್ಲಿಕ್ಕೆ. ಯಾಕಂದ್ರೆ ಈ ಕಲರ್ ಕಲರ್ನ ತರಕಾರಿಗಳು, ನ್ಯಾಚುರಲ್ ತರಕಾರಿಗಳು ಅಲ್ವಾ. ನೋಡಿ, ಅದ್ಭುತವಾಗಿರುವಂತಹ ಒಂದು ಕೈತೋಟಕ್ಕೆ ಪ್ರೇಮಮ್ಮನವರೊಟ್ಟಿಗೆ ಸೀತಮ್ಮನವರು ಕೂಡ ಸೇರ್ಕೊಳ್ತಾರೆ, ಅವರು ಕೂಡ ಕೆಲಸ ಮಾಡ್ತಾರೆ. ಎಷ್ಟು ವರ್ಷದಿಂದ ನೀವು ಮಾಡ್ತಿದ್ದೀರಮ್ಮ?
ನಾವು ಸುಮಾರು 10 ವರ್ಷದ ಮೇಲೆ ಆಯ್ತು.
ಅದಕ್ಕಿಂತ ಮೊದಲು ಅನುಭವ ಇತ್ತ ನಿಮ್ಗೆ?
ಅಲ್ಲ, ಮೊದಲೇ ನಾವು ಸಣ್ಣದಿರುವಾಗಲೇ ನನ್ನ ತಾಯಿ ಮನೆಯಲ್ಲಿ ಮಾಡ್ತಾ ಇದ್ರು, ಅದೇ ಮುಂದುವರಿಯಿತು.
ಹಾ
ಮತ್ತೆ ನನ್ನ ಗಂಡನ ಮನೆಯಲ್ಲಿ ಸಹ ಹಾಗೆ ತುಂಬಾ ಗದ್ದೆ ಖಾಲಿ ಇರ್ತದೆ, ಹಾಗೆ ನಾವು ಮನೆ ಖರ್ಚಿಗೆ ನಾವು ಮಾಡುದೇ, ನಾವು ತರುದೇ ಇಲ್ಲ.
ಹಾ, ಅಲ್ಲ.
ಹಟ್ಟಿ ಗೊಬ್ಬರ ಸಹ ಉಂಟು.
ಹಾ ಹಾ ಹಾ.
ಹಾಗೆ
ನಿಮ್ಮ ಕೈ ತೋಟಕ್ಕೂ ಬೇರೆ ಕೈ ತೋಟಕ್ಕೂ ಏನಿದೆ ವ್ಯತ್ಯಾಸ?
ಬೇರೆಯವರೆಲ್ಲ ರಾಸಾಯನಿಕ ಗೊಬ್ಬರ ಹಾಕ್ತಾರೆ, ನಾವು ರಾಸಾಯನಿಕ ಹಾಕುದಿಲ್ಲ. ನಾವು ಎಂತ ಇದ್ರು ಹಟ್ಟಿ ಗೊಬ್ಬರ.
ಅಲ್ಲ.
ನಮಗೀಗ ಇಲ್ಲಿ ದನ ಎಲ್ಲ ಇಲ್ಲ, ಹಟ್ಟಿಯು ಇದು ಗೊಬ್ಬರ ಇಲ್ಲ, ಹಟ್ಟಿ ಗೊಬ್ಬರ ಇಲ್ಲ, ದುಡ್ಡು ಕೊಟ್ಟು ತೆಕ್ಕೊಳ್ಳುದು.
ಹಾ ಹಾ
ಹಾಗೆ ಆದ್ರೂ ಸಹ ನಾವು ದುಡ್ಡು ಕೊಟ್ಟು ತಕೊಂಡು ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಆದ್ರೂ ಹಟ್ಟಿ ಗೊಬ್ಬರವೇ ಉಪಯೋಗಿಸಿದ್ರೆ ಒಳ್ಳೇದು ಅಂತ ಹೇಳಿ ನಾವು ಹಟ್ಟಿ ಗೊಬ್ಬರವನ್ನೇ ಹಾಕೋದು. ಇದು ನೋಡಿ ಮೆಣಸಿನ ಸಾಲು.
ಹ್ಮ್.
ಈ ಮೆಣಸಿನ ಸಾಲಿನ ಮಧ್ಯದಲ್ಲಿ ಫಸ್ಟಿಗೆ ಮೂಲಂಗಿ ಹಾಕಿದೆ. ಮೂಲಂಗಿ ಆದ ಮೇಲೆ ಹರಿವೆ ಸೊಪ್ಪು ಹಾಕಿದೆ.
ಹಾ
ಹರಿವೆ ಆದ ಮೇಲೆ ಅದನ್ನು ಕೊಯ್ದಾಗ ಈಗ ಅಲಸಂಡೆ ಹಾಕಿದೆ. ಇದು ಈಗ ಗಿಡ ಆಗಿದೆ ನೋಡಿ.
ಹಾ
ಇದು ಒಂದು ತಿಂಗಳಿಗೂ ಮೊಗ್ಗು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕಾಯಿ ಆಗ್ತದೆ.
ಹಾ
ಈ ಹರಿವೆ ಕೊಯ್ದಾಗುವಾಗ ಪುನಃ ಹೊಸ ಗಿಡ ನೆಟ್ಟಿದ್ದೇನೆ.
ಹಾ.
ಇದು ಬೆಳೆಯುವಾಗ ಇದು ಕೊಯ್ಲಿಕ್ಕೆ ಪುನಃ ಸಿಗ್ತದೆ. ಹಾಗೆ ಮಿಕ್ಸ್ ಇದ್ರೆ ನಮಗೆ ಬೇಕಾದ ಹಾಗೆ ಕೊಯ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ.
ಸಾಧಾರಣ ನಮ್ಮ ಊರುಗಳಲ್ಲೆಲ್ಲ ಕೃಷಿಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಒಂದನ್ನೇ ಹಾಕ್ಬೇಕು ಅಂತ ಹೇಳ್ತಾರೆ. ನೀವು ಇಷ್ಟೆಲ್ಲ ಹಾಕ್ತೀರಿ ಅನ್ನುವಂಥದ್ದನ್ನ ಎಲ್ಲಿ ಕಲ್ತಿರೋದು ನೀವು?
ಹೌದು, ಅದು ಎಲ್ಲರೂ ಹೇಳುದು ಹಾಗೆ. ಇದು ನಮ್ಮ ಸ್ವಂತ ಬುದ್ಧಿಯಲ್ಲಿ ನಮಗೆ ಜಾಗ ಇಕ್ಕಟ್ಟಾಗುವಾಗ ಸ್ವಂತ ಅನುಭವದಲ್ಲೇ ನಾವು ಹಾಕಿದ್ದು.
ಹಾ
ಅಂದ್ರೆ ಯಾರ ಇದು ತೆಕ್ಕೊಂಡು ಮಾಡಿದ್ದಲ್ಲ ನಾವು.
ಹ್ಮ್.
ಅಂದ್ರೆ ಹೀಗೆ ಹಾಕುವ ಇಲ್ಲಿ ಗ್ಯಾಪ್ ಸಿಗ್ತದಲ್ಲ ನೋಡಿ, ಇದು ಸಣ್ಣದು ಬರ್ತದಲ್ಲ ಮೂಲಂಗಿ ಅಂತ ಹೇಳುದು ಸಣ್ಣದ ಗಿಡ ಬರುದು.
ಹೌದು ಹೌದು ಹೌದು, ಅಡಿಯಲ್ಲಿ. ಹೌದು. ಹಾ
ಹೌದು, ಅಷ್ಟಾಗು ಅದಕ್ಕೆ ಹೆಚ್ಚು ಜಾಗ ಬೇಕಾಗುದಿಲ್ಲ. ಇದು ಎಲೆ ಎಲ್ಲ ಬೇಗ ತೆಗಿಲಿಕ್ಕೆ ಆಗ್ತದೆ.
ಹಾ, ಕರೆಕ್ಟ್ ಕರೆಕ್ಟ್.
ಈ ಮೆಣಸೆಲ್ಲ ಸಾಧಾರಣ 6 ತಿಂಗಳು ಬರ್ತದಲ್ಲ, ಮೂಲಂಗಿ 1 ತಿಂಗಳು ಹೆಚ್ಚಂದ್ರೆ ಒಂದು 60 ದಿವಸ.
ಹಾ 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 ಹಾ
ಆಗ ತೆಗೆದಾಗ್ತದಲ್ವಾ?
ಅಂದ್ರೆ ಪ್ರಕೃತಿಗೆ ಏನು ಸಮಸ್ಯೆ ಇಲ್ಲ ಅಂತ ಆಯ್ತು ಇಲ್ಲಿ ಅಲ್ವಾ?
ಹಾಗೆ. ಇಲ್ಲ ಇಲ್ಲ ಇಲ್ಲ, ಹೌದು ಅದು ಹೌದೌದು, ಅದು ಹೌದು.
ನಾವು ಮಾತ್ರ ಮಾಡ್ಕೊಂಡಿದ್ದು, ಅದು ಒಂದೇ ಹಾಕ್ಬೇಕು ಲೈನ್ ಅಲ್ಲಿ, ಬೇರೆ ಯಾವ್ದು ಹಾಕ್ಬಾರ್ದು ಅನ್ನುವಂಥದ್ದಲ್ಲ.
ಇಲ್ಲಿ ನೋಡಿ, ಇಲ್ಲಿ ಅಲಸಂದೆ ಗಿಡ ಈಗ ಬರ್ತಾ ಉಂಟು, ಬೀಜ ಹಾಕಿದ್ದು ಇಲ್ಲಿ ಬರ್ತಾ ಉಂಟು ನೋಡಿ.
ಹಾ ಹಾ ಹೌದು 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 ಹೌದು, ಕರೆಕ್ಟ್.
ಇದು ಇನ್ನು ಮೇಲೆ ಬರುವಾಗ ಇದು ಸಾಧಾರಣ ಒಣಗುವ ಟೈಮ್ ಆಯ್ತು. ಇದಕ್ಕೆ ಆಯ್ತು ಈಗ, ಇದು ಬೇಸಿಗೆ ನೆಟ್ಟದ್ದು, ಬೇಸಿಗೆ ಒಂದು ವರ್ಷ ಹತ್ರ ಹತ್ರ ಆಗ್ತಾ ಬಂತು ಈ ಗಿಡಗಳಿಗೆ, ಆಗ್ತಾನೆ ಇದೆ.
ಆಗ್ತಾನೇ ಇದೆಯಾ?
ಅಲಸಂಡೆ ಈಗ 2 ವರ್ಷದಿಂದ 2-3 ವರ್ಷದಿಂದ ಇದೇ ಮಾಡ್ತಾ ಇದ್ದೇನೆ. ಗಿಡ ಅಲಸಂಡೆ ಚಪ್ರ ಬೇಡ ನೋಡಿ, ಬೇಗನೆ ಅಲಸಂಡೆ ಬಿಡ್ತದೆ. ಮತ್ತೊಂದು ವೈಶಿಷ್ಟ್ಯ ಅಂದ್ರೆ ಇದ್ರ ಪರಿಮಳ. ಇದು ಕುದಿಯುವಾಗ ಮನೆ ಇಡೀ ಘಮ ಘಮ, ಗಂಧಸಾಲೆ ಅನ್ನದಾಗೆ ಪರಿಮಳ.
ಹೌದಲ್ಲ?
ನನ್ಗೆ ಗೊತ್ತು, ಒಬ್ರು ಬೀಜ ಕೊಟ್ಟದ್ದು ಅವರು ಮಾಡ್ಲಿಲ್ಲ. ಹಾಗೆ ಈಗ ಬೀಜ ಮಾಡಿ 3 ವರ್ಷದಿಂದ ಮಾಡ್ತಾ ಇದ್ದೇನೆ. ಸುಲಭ ಮಾಡ್ಲಿಕ್ಕೆ ನೋಡಿ, ಇಷ್ಟೇ ಇದರಲ್ಲಿ ಅಲಸಂಡೆ.
ಅಲ್ಲ, ಇದು ಮತ್ತೆ ನಮ್ಮ ಬಳ್ಳಿ ಅಲಸಂಡೆ ಇದೆಲ್ಲ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ನನ್ಗೆ ಬಲ್ಯ ಅಲಸಂಡೆ ಸಹ ಮಾಡಿದ್ದೇನೆ, 2-3 ಜಾತಿ ಇತ್ತು. ಸ್ವಲ್ಪ ಬೇಗ ಬಂಬುಚ್ಚಿ ಕಾಟ ಎಲ್ಲ ಕಾಣುದು ಇದ್ರಷ್ಟು. ಇದು ಮಾಡ್ಲಿಕ್ಕೂ ಸುಲಭ, ಬೇಗನೆ ಆಗ್ತದೆ. ಪುನಃ ಚಿಗುರಿ ಆಗ್ತದೆ. ಗ್ರೋ ಬ್ಯಾಗ್ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಕರೆಕ್ಟ್. ಇದ್ರಾಗೆ ಚಪ್ಪರ ಬೇಕಾಗಿಲ್ಲ.
ಚಪ್ರ ಬೇಡ,
ಯಾರಾದ್ರೂ ಟೆರಿಸ್ ಗಾರ್ಡನ್ ಅಲ್ಲಿ ಮಾಡುವವರಿಗೆಲ್ಲ ಸುಲಭ ಅಲ್ಲ?
ಟೆರೆಸ್ ಗಾರ್ಡನ್ ಅಲ್ಲಿ ಮಾಡ್ಬೋದು ಮನೆಯಲ್ಲಿ. ಹೌದು, ಸ್ವಲ್ಪ.
ಇಲ್ಲೊಂದು ಪೇಟೆ ಹೆಂಗಸರು ಎಲ್ಲಿಂದ ತರುದು ಚಪ್ಪರ ಅಲ್ವಾ?
ಹೌದು ಹೌದೌದು.
ನೋಡಿ ಸ್ನೇಹಿತರೆ, ಬಳ್ಳಿ ಅಲಸಂಡೆ ವಾರದಲ್ಲಿ ಒಂದು ಸಾಂಬಾರಿಗೆ ಸಿಗತ್ತಾ
ನೋಡಿ, 2-3 ಸಲ ಕೊಯ್ಲಿಕ್ಕೆ ಸಿಗ್ತದೆ.
ಅಲ್ವಾ?
ಕೊಯ್ದು
ಈಗ ನೋಡಿ, ಇಲ್ಲಿ ಒಂದು ಹರಿವೆ ಉಂಟು, ಇಲ್ಲಿ ಒಂದು ಹರಿವೆ ಉಂಟು. ಇದು ನಿಮ್ಮ ಕಣ್ಣಿಗೆ ಹೇಗೆ ಕಾಣ್ತದೆ? ಒಂದೇ ಬೇರೆ ಬೇರೆಯಾ ಹೇಗೆ ಕಾಣ್ತದೆ ನಿಮಗೆ?
ನನ್ನ ಕಣ್ಣಿಗೆ ಜನರಲ್ ಆಗಿ ನಾನು ಒಂದು ನೋಡುವ, ಇದು ನೋಡುವಾಗ ಇದು ಬೇರೆ ಬೇರೆ ಕಾಣ್ತಿದೆ ನಂಗೆ. ಏನು ವಿಶೇಷ ಅದು?
ಬೇರೆ ಬೇರೆ ಹೌದು, ಅದು ವಿಶೇಷತೆ ಉಂಟು ನೋಡಿ. ಇದು ಈ ಹರುವೆಯದ್ದು ನಾನು ಕಟ್ ಮಾಡಿದ್ದು ಇದೇ ಉಂಟು ನೋಡಿ. ಇದು ಒಳಗಡೆ ದಂಡಲ್ಲಿ ಗೋಳೆ ಬರ್ತದೆ ಇದು. ಮತ್ತೆ ಇದು ನಾವು ಬೆಳೆದಾಗುವಾಗ ಲಾಸ್ಟಿಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಇದು ಓಟೆಯಾಗಿ ಗಟ್ಟಿ ಅಗಿಲಿಗೆಲ್ಲ ಎಂತ ಬರುದಿಲ್ಲ.
ಕರೆಕ್ಟ್ ಕರೆಕ್ಟ್.
ಇದ್ರಲ್ಲಿ ನೋಡಿ, ಈ ಜಾತಿ ಹರುವೆಯಲ್ಲಿ ಕಟ್ ಮಾಡಿದ್ರೆ ಇದನ್ನು ದಂಟನ್ನು ಕೂಡ ನಾವು ಅಗಿಬಹುದು, ಚಂದ ಬರ್ತದೆ ನೋಡಿ ಎಷ್ಟು ಮೆಸ್ತಾಗಿ ಉಂಟು ಅಂತ.
ನೋಡುವ, ಕಟ್ ಮಾಡಿ. ಆದ್ರೆ ತೂತೆ ಇಲ್ಲ.
ತೂತಿಲ್ಲ ಇದ್ರಲ್ಲಿ.
ಹೋ ಹೋ
ಇದನ್ನು ಕೂಡ ನಾವು ಲಾಸ್ಟಿಗೆ ಉಪಯೋಗಿಸ್ತೇವೆ. ಎಂತ ಏಕೆ ಈಗ ಅಲಸಂದೆ ಬೀಜ ಎಂತ ಮಿಕ್ಸ್ ಹಾಕೊಂಡು ಬೇಕಾದ್ರೆ ಮಾಡ್ಬೋದು.
ಹಾ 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 ಹಾ
ಕೆಲವು ಜನ ಅಂತೆ ಮಾಡ್ತಾರೆ, ನಾವಂತೂ ಮಾಡ್ತೇವೆ. ಮಜ್ಜಿಗೆ ಹುಳಿ ಎಲ್ಲ ಮಾಡ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ ಇದು.
ಅಲ್ಲ ಅಲ್ಲ,
ಲಾಸ್ಟಿಗೆ ಮಾಡ್ತೇವೆ, ಅಗಿಲಿಕ್ಕೆ ಒಳ್ಳೆ ಹಿಟ್ಟು ಹಿಟ್ಟಾಗಿ ಸಿಗ್ತದೆ ಇದು ಲಾಸ್ಟಿಗೆ.
ಹೌದು.
ಹಾಗೆ.
ಮತ್ತೆ ಈ ತರಕಾರಿದ ವಿಷಯದಲ್ಲಿ ನಿಮ್ಮವರಿಗೆ ಈಗ ಬ್ರಾಹ್ಮಣರಿಗೆ ಎಲ್ಲ ಉಂಟಲ್ಲ, ನಿಮ್ಗೆ ಗೊತ್ತಿದ್ದಷ್ಟು ಮಾಡ್ತೀನಿ, ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ಅದನ್ನು ಹೇಗೆ ಹೇಗೆ
ಆದ್ರೆ ಬ್ರಾಹ್ಮಣರು ಬೆಳೆಯುವುದು ಕಡಿಮೆ ಆಗಿದ್ದಾರೆ ಈಗ, ಬೆಳೆಯುವುದು ಯಾರು ಇಲ್ಲ.
ಅಲ್ಲಲ್ಲ, ಆದ್ರೆ ಅದರ ಸಾಂಬಾರ್ಗಳದ್ದು, ಅದರ ವೆರೈಟಿಗಳದ್ದು, ಅದರದ್ದು ಕತೆಗಳು ಯಾವ್ದು ಹೇಗಿದೆ ಅದು ನಮ್ಗೆಲ್ಲ ಅಂದಾಜು ಆಗ್ಲಿಕ್ಕೆ ಸಾಧ್ಯ ಇಲ್ಲ
ಅದೌದು ಹೌದು, ಪದಾರ್ಥದಲ್ಲಿ ಹೌದೌದು, ಪದಾರ್ಥದ ಹೌದು, ನಾನು ಒಪ್ತೇನೆ.
ಅಲ್ಲ.
ಹೌದು ಹೌದು.
ಆ ತರಕಾರಿ ಪದಾರ್ಥದಲ್ಲಿ ಯಾಕಂದ್ರೆ ನಾನು ಎಲ್ಲ ಕಡೆ ವಿಡಿಯೋ ಮಾಡ್ಲಿಕ್ಕೆ ಹೋಗ್ತೇನಲ್ಲ, ಅದು ಹೆಚ್ಚು ನಂಗೆ ಗಮನಕ್ಕೆ ಬರ್ತದೆ.
ಹಾಗಲಕಾಯಿ ಗ್ರೀನು ಅಂತ ಹೇಳಿ, ಹಸಿರು ಹೌದು.
ಗ್ರೀನ್ ಉದ್ದ ಚೆನ್ನಾಗಾಗಿದೆ, ತುಂಬಾ ಉದ್ದ ಆಗಿದೆ ಅಲ್ಲ.
ಇದು ನೋಡಿ, ಇದು ಅಲ್ಲಿ ಮಿಡಿ ಬರ್ತಾ ಉಂಟು ನೋಡಿ, ಎಲ್ಲ ತುಂಬಾ ಮಿಡಿ ಬಿಡಿ ಈ.
ಮೇಲೆ ಹೋಗುವಾಗನೇ ಬರ್ತಾ ಉಂಟಲ್ಲ.
ಹೌದು ನೋಡಿ, ಇಲ್ಲಿ ನೋಡಿ, ಈ ಕಡೆಯೂ ಬರ್ತಾ ಉಂಟು ನೋಡಿ ಎಲ್ಲ ಫುಲ್.
ಹಾ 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 ಹಾ
ಬಿಳಿದು ಸಹ ಉಂಟು, ಬಿಳಿದು ಆಗ್ಬೇಕಷ್ಟೇ ಇದ್ರಲ್ಲಿ.
ಹಾ ಹಾ ಹಾ
ಇಲ್ಲಿ ಇದು ಆಗ್ಲಿಕ್ಕೆ ಶುರು, ಮಿಡಿ ಬಿಡ್ಲಿಕ್ಕೆ ಶುರು ಆಗಿದೆ ಅಷ್ಟೇ ನೋಡಿ. ಇದು ಬಿಳಿಯದ್ದು ನೋಡಿ, ಇಲ್ಲಿ ಹೂ ಹೋಗಿದೆ ನೋಡಿ ಬಿಳಿಯದ್ದು
ಅಲ್ಲ. ಹಾ ಹಾ ನೋಡು ನೋಡು ಎಲ್ಲಿದೆ?
ನೋಡಿ, ಇದು ಬಿಳಿಯದ್ದು ಹೂ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಷ್ಟೇ.
ಹಾ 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 ನೋಡಿ ಸ್ನೇಹಿತರೆ, ಹಾಗಲಕಾಯಿ ಆಗಿದೆ ನೋಡಿ.
ಹಾಗೆ
ಇದೊಂದು ಪಡವಲಕಾಯಿ ನೋಡಿ, ಹೇಗೆ ಉಂಟು ಪಡವಲಕಾಯಿ? ಹೇಗೆ ಇದು?
ನೋಡಿ, ಅದ್ರ ಅಡಿಯಲ್ಲಿ ಮಿಕ್ಸ್ ಹಾಕಿ ನಾನು ಬೆಂಡೆಕಾಯಿ ಮಾಡಿದ್ದೇನೆ, ಜಾಗ ವೇಸ್ಟ್ ಆಗ್ಬಾರದು ಅಂತ ಹೇಳಿ.
ಎಷ್ಟು ಟೈಮ್ ಆಗ್ತದೆ? ಅಲ್ಲ, ಇದು ಒಂದು 2 ಅಡಿ ಆಗಿದೆ ಅಂತಲ್ಲ?
ಹಾ, ಇರ್ಬೋದು.
ಇದು ಉದ್ದ
ಮೊನ್ನೆ ಮೊನ್ನೆ ತುಂಬಾ ಫಸ್ಟ್ ಕೊಯ್ಲಲ್ಲಿ ತುಂಬಾ ಚಂದ ಬಂದಿತ್ತು. ಇದು ಈಗ ಮತ್ತೆ ನಾವು ಮತ್ತೆ ಹಾಗೆ ಕೊಯ್ಯುದು ಅಂತಿಲ್ಲ, ನಮ್ಮ ಮನೆ ಖರ್ಚಿಗೆ ಅರ್ಜೆಂಟ್ ಇರುವಾಗ ಬಂತು, ಕೊಯ್ತು, ಕೊಂಡೋಯ್ತು, ಕೊರೆಯಿತು ಅಷ್ಟೇ.
ಅಲ್ಲ, ಕರೆಕ್ಟ್ Correct correct.
ಹಾಗೆ ಬಾಳಿಸುದು ಯಾಕೆ ಅಂಗಳದಲ್ಲಿ ಇರುವಾಗ.
ಅಲ್ಲ, ನೀವು ಬೆಳೆದ ತರಕಾರಿ ನೀವು ತಿನ್ನುವಾಗ ಏನ್ ಅನ್ಸುತ್ತೆ ನಿಮ್ಗೆ?
ಅದ್ರಷ್ಟು ಖುಷಿ ಇನ್ನೊಂದಾಗುದಿಲ್ಲ ನನಗೆ. ತಿನ್ನೋದ್ರಿಂದ ಹೆಚ್ಚು ಕೊಯ್ದು ತೆಕ್ಕೊಂಡೋಗಿ ರಾಶಿ ಹಾಕುದುಂಟಲ್ಲ, ತೃಪ್ತಿ ಕೊಡ್ತದೆ.
ಅಲ್ಲ.
ನಾನು ಯಾವ ಪ್ರತಿ ಸಲ ಅವ್ರ ಹತ್ರ ಹೇಳಿಕುಂಟು ಹಾಗೆ, ಇದು ನನಗೆ ತಿನ್ಲಿಕ್ಕೆ ಅಷ್ಟು ಇದಿಲ್ಲ, ನೋಡಿ ನೋಡಿ ಸಾಕಾಗ್ತದೆ, ಕೊಯ್ದೊಂದು ಖುಷಿ ನನಗೆ ಅಂತೇಳಿ.
ಅಲ್ಲ.
ಇದು ನೋಡಿ, ಇದು ಸೊರೆ ಬುಡ, ಉದ್ದ ಸೊರೆ ಅಂತೇಳಿ, ಕೈ ಅಷ್ಟು ಉದ್ದ ಎಲ್ಲ ಬರ್ತದೆ, ಅಷ್ಟೇ ದಪ್ಪ ಸಹ ಬರ್ತದೆ. ಅದ್ರ ಬುಡ ಮಣ್ಣು ಹಾಕಿ ಆಗುವಾಗ ಅದು ಜಾಗ ವೇಸ್ಟ್ ಆಗ್ಬಾರ್ದು ಅಂತ ಹೀಗೆಲ್ಲ ಹರಿವೆ ಗಿಡ ನೆಟ್ಟಿಡುದು ನಾನು.
ಅಲ್ಲ.
ಇದು ಬೆಳೆದಾಗುವ ತೆಗಿಲಿಕ್ಕೆ ಬರ್ತದೆ. ಹಾಗೆ ಈಟ್ ಹಾಕುದು ಇಲ್ಲಿ ಅಲ್ಲ ಬುಡ ಇರುದು, ಹಾಗೆ ಇದು ನಮಗೆ ಪ್ಲಸ್ ಪಾಯಿಂಟ್ ಇದೆಲ್ಲ.
ಹೌದು, ಉಳಿದದ್ದೆಲ್ಲ ಅಲ್ವಾ?
ಹೌದು, ಇಲ್ಲಿ ಬೇರೆ ಹರುವೆ ಎಲ್ಲ ಉಂಟು ನೋಡಿ. ಇದು ಬಿಳಿ ಹರುವೆ, ಕರಿಯಾಲ ಹರುವೆ ಅಂತ ಹೇಳ್ತಾರೆ ಅದು.
ಹಾ ಹಾ ಹಾ. ನೋಡಿ ಸ್ನೇಹಿತರೆ, ಇದಕ್ಕೆ ಯಾವುದೇ ಚಪ್ಪರಗಳು ಬೇಕಾಗಿಲ್ಲ ಅಂತ ತೋರಿಸ್ತಿದ್ದಾರೆ. ನಾವು ಕೆಲವು ಕಡೆ ಚಪ್ಪರ ಮಾಡಿ ಹೋಗ್ತೇವೆ, ಇಲ್ಲಿ ಹಾಗೆ ನೆಲದಲ್ಲಿ ಬಿಟ್ಟಿದ್ದಾರೆ ನೋಡಿ. ಇದು ಅದರದ್ದು ಸಣ್ಣದಾಗಿರುವಂತ
ನೋಡಿ, ಇಲ್ಲಿ ಸಣ್ಣ ಮಿಡಿ ಉಂಟು ನೋಡಿ ಇಲ್ಲೆಲ್ಲ.
ಹಾ ಹಾ.
ಇಲ್ಲಿ ದೊಡ್ಡ ಕಾಯಿ ಉಂಟು ನೋಡಿ.
ದೊಡ್ಡದೊಂದು ಸ್ವಲ್ಪ ತೋರಿಸಿ. ಎಷ್ಟು ದಿವಸಕ್ಕೊಂದ್ಸಲ ಕಟ್ ಮಾಡ್ತೀರಿ?
ಇಲ್ಲಿ ಇದು ಸಾಧಾರಣ 15 ಕಟ್ ಮಾಡ್ಲಿಕ್ಕೆ 2 ದಿವಸಕ್ಕೊಂದ್ಸಲ ಎಲ್ಲ ಬೆಳೆದಾಗ ಕಟ್ ಮಾಡ್ತೇವೆ.
ಎತ್ತಿ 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 ತೋರಿಸಿ, ಎತ್ತಿ ತೋರಿಸಿ, ಎತ್ತಿ ತೋರಿಸಿ. ಹಾ,
ಅದು ಮತ್ತೆ ಬೆಳೆದು ನೋಡಿಕೊಂಡು.
ಎಷ್ಟು ಸಿಗ್ತದೆ ಸೋರೆ ಇದ್ರಲ್ಲಿ?
ಇದ್ರಲ್ಲಿ ನಮಗೆ ಒಂದು ಬಳ್ಳಿ ಇರುದು, ಒಂದು ಬಳ್ಳಿಯಲ್ಲಿ ಈಗ 27 28 ಕೊಯ್ದೆವು.
ಒಂದು ಸೋರೆ ಬಳ್ಳಿಯಲ್ಲಿ ಅಲ್ವಾ?
ಹೌದು, ಇನ್ನೀಗ ಎಷ್ಟು ಕೊಯ್ಲಿಕ್ಕೆ ಸಿಗ್ತದೆ ನೋಡ್ಬೇಕು ಇನ್ನೀಗ.
ಹೋ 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 ಹೋ. ಎಲ್ಲಿ ನಾನು ಲೋಕಲ್ ಇದು?
ಹಾಗೆ ಇನ್ನು ಹಾ, ಲೋಕಲ್
ನೋಡಿ ಸ್ನೇಹಿತರೆ, ನೋಡಿ ಎಲ್ಲ ವೆರೈಟಿಗಳಿದೆ ನೋಡಿ. ಈಗ ಅದು ತೋರಿಸಿದ್ರಲ್ಲ, ಮತ್ತೆ ಇದನ್ನು ಎರಡು ದಿನದಲ್ಲಿ ಕಟ್ ಮಾಡಬಹುದು ನೋಡಿ. ಅದಾದ್ಮೇಲೆ ಪುನಃ ಇದು ರೆಡಿ ಆಗಿದೆ ನೋಡಿ.
ನೋಡಿ.
ರೋಗಗಳು ನಮಗೆ ಎಲ್ಲೂ ಇದ್ರಲ್ಲಿ ಕಾಣ್ತಿಲ್ಲಲ್ಲ, ಏನ್ ಕಾರಣ?
ರೋಗ ಅಂದ್ರೆ ಹಟ್ಟಿ ಗೊಬ್ಬರ ಹಾಕಿದ್ರೆ ರೋಗ ಕಡಿಮೆ.
ಅಲ್ವಾ? ಸಾವಯವ ಮಾಡಿದ್ರೆ ರೋಗನೇ ಕಮ್ಮಿ ಅಲ್ಲ, ಸರಿ ಕೆಮಿಕಲ್ ಹಾಕಿದ್ರೆ ರೋಗ ಬರ್ತದೆ
ಹಾ, ಅದೇ ಹಟ್ಟಿ ಗೊಬ್ಬರ. ಹೌದು, ನಾವೀಗ ಇದು ನೋಡಿ, ಇದೆಲ್ಲ ಎಂತ ಆಗುದಿಲ್ಲ. ಇದು ನಮಗೆ ರೋಗ ಅಂತ ಹೇಳಿದ್ರೆ ಮಂಗ ಉಪದ್ರ ಇಲ್ಲಿ ನವಿಲಿ, ಇದೆಲ್ಲ ನವಿಲು ತಿನ್ನುದು ನೋಡಿ ಸೊಪ್ಪನ್ನೆಲ್ಲ.
ಹಾ, ಅಲ್ಲ, Correct correct. ನಾವಿಲ್ಲಿಗೆ ಅದರ ಡಾಕ್ಟರ್ ಹೇಳಿದಾರ ಅಂತ ಹೆಲ್ತಿಗೆ ಒಳ್ಳೇದು ಇದೆಲ್ಲ, ಹಸಿರು ತರಕಾರಿ ತಿನ್ಬೇಕು ಅಂತ ಹೇಳಿ ಅಲ್ಲ?
ಇರ್ಬೋದು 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 ಹಾಗೆ.
ಇಲ್ಲಾಂದ್ರೆ ಅದು ಅಷ್ಟೇ ಹಾವುಗಳಲ್ಲಿರುವಾಗ ಅದನ್ನು ಬಿಟ್ಟು ಇದನ್ನು ತಿಂತ ಇದೆ ಅಂತ ಹೇಳಿದ್ರೆ ಅದು ವೆಜ್ ಆಗಿದೆ ಅಂತ.
ಅದೇ ಹೌದು ಹೌದು. ಇದನ್ನು ಚೀನಿ ಬಳ್ಳಿ, ಚೀನಿ ಬಳ್ಳಿಯಲ್ಲಿ ಸುಮಾರು ಒಂದು 20 ಚೀನಿಕಾಯಿ ಕೊಯ್ದಿದ್ದೇವೆ ಒಂದೇ ಬಳ್ಳಿಯಲ್ಲಿ.
ಹಾ, ಅಲ್ಲ.
ಇದು ಮಗೆ ಸೌತೆ ಅಂತ.
ಹಾ
ಇದೀಗ 4-5 ವರ್ಷದಿಂದ ಮಾಡ್ತಾ ಇದ್ದೇನೆ.
ಹಾ
ಒಳ್ಳೆ ತೂಕ ಬರ್ತದೆ, 8, 8.5 ಕೆಜಿವರೆಗೂ ಬಂದಿದೆ ಒಂದು ಸೌತೆ.
ಹಾ ಹಾ ಹಾ.
ಮತ್ತೆ ಕೆಡುವುದಿಲ್ಲ, ಮತ್ತೆ ಒಳಗೆ ಟೊಳ್ಳಿಲ್ಲ, ತಿರುಳೆ ಫುಲ್ಲು ಮಾಂಸವೇ, ತುಂಡು 3-4 ಇಂಚು ಉದ್ದ ಬರ್ತದೆ ಪೀಸ್ ಮಾಡಿದಾಗ.
ಅಲ್ವಾ? ಹಾ,
ಕಟ್ ಮಾಡಿದ ಫೋಟೋ ಉಂಟು, ತೋರಿಸ್ತೇನೆ.
ಅಲ್ವಾ?
ಮತ್ತೆ ಕೆಡು ಒಂದು ವರ್ಷದವರೆಗೆ ಇಡ್ಲಿಕ್ಕೆ ಆಗ್ತದೆ.
ನಿಮ್ಮ ಲೆಕ್ಕದಲ್ಲಿ ಈಗ ನಾವು ಪೇಟೆಯಿಂದ ತಂದ್ರೆ ಇಟ್ಟರೆ ಒಂದು ವಾರಕ್ಕೆ ಸಣ್ಣ ತೂತಾಗಿ ನೀರು ಬರ್ಲಿಕ್ಕೆ ಶುರು ಆಗ್ತದೆ.
ಹೋಗ್ತದೆ ಹೋಗ್ತದೆ.
ಅದು ಯಾಕೆ ಹಾಳಾಗುವುದು ಮತ್ತೆ ಇದು ಯಾಕೆ ಹಾಳಾಗ್ಲಿಕ್ಕಿಲ್ಲ?
ನಾವು ಫುಲ್ ಸಾವಯವ ಕೃಷಿಯೇ ಮಾಡುದು.
ಹಾ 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 ಹಾ.
ಹಟ್ಟಿ ಗೊಬ್ಬರ ಮತ್ತೆ ಜೀವಾಮೃತ ಕೊಡ್ತಾ ಇರ್ತೇನೆ, ಜೀವಾಮೃತ ಮಾಡ್ತೇನೆ.
ಆಗಾಗ.
ಆಗಾಗ ಮಾಡಿಡುದು, ಅದನ್ನು ನೀರು ಹೊಯ್ಯುದು.
ಹಾ ಹಾ.
ನೋಡಿ, ಇದ್ರೊಳಗೆ ಟೊಳ್ಳಿಲ್ಲ.
ಅಲ್ಲ,
ಬಳ್ಳಿ ಬಟಾಟೆ ಅಂತ. ಈಗ ಬಳ್ಳಿಯಲ್ಲಿ ಆಗುದು. ಈಚೆ ಬಟಾಟೆ ಮಣ್ಣಡಿಯಲ್ಲಿ ಆಗುದಲ್ಲ.
ಹೌದು.
ನೋಡಿ, ಇದು ಒಳ್ಳೆ ತೂಕ ಬಂದಿದೆ, ದೊಡ್ಡ ಸೈಜ್ ಬಂದಿದೆ.
ಅಲ್ಲ. 3/4 ಕೆಜಿ ಇರ್ಬೋದಾ?
ಇದು ಇರ್ಬೋದು, ಅರ್ಧ ಹೆಚ್ಚಿಗೆ ಇರ್ಬೋದು.
ಈ ಬಟಾಟೆಗೆ ಮತ್ತೆ ಆ ಬಟಾಟೆಗೆ ಏನು ವ್ಯತ್ಯಾಸಗಳು?
ಇದು ಸ್ವಲ್ಪ ಬೇಯುದು ನಿಧಾನ, ಗಟ್ಟಿಯಾಗಿರ್ತದೆ, ಅದರಷ್ಟು ಬೇಗ ಬೆಂದು ಕರಡುದಿಲ್ಲ. ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಆಯ್ತು.
ಬಟಾಟೆ ಅಂತ ಹೇಳಿದ್ರೆ ಬಾಜಿ ಅಂತ ಹೇಳಿ.
ಹೌದು.
ಬಾಜಿಗೆ ಹೇಗೆ ಆಗ್ತದೆ?
ಬಾಜಿಗೆ ಒಳ್ಳೇದಾಗ್ತದೆ, ಮಾಡಿದ್ದೇನೆ ಬಾಜಿ.
ಅಲ್ಲ, ಅದ್ರ ಹಾಗೆ ಆಗ್ತದೆ ಆ ಬಟಾಟೆ?
ಸ್ವಲ್ಪ ಗಟ್ಟಿ, ಟೇಸ್ಟ್ ಸ್ವಲ್ಪ ಚೇಂಜ್. ಆ ಬಟಾಟೆ ಅಷ್ಟು ಸಾಫ್ಟ್ ಅಲ್ಲ, ಸ್ವಲ್ಪ ಗಟ್ಟಿ ಇರ್ತದೆ ಪೀಸ್.
ಅಲ್ಲ, ಹೆಲ್ತ್ಗೆ ಒಳ್ಳೇದು ಅಂತ ಅನ್ಸುತ್ತಾ ನಿಮಗೆ?
ಹಾ, ಚಂದ, ಗ್ಯಾರಂಟಿ ಅದಕ್ಕಿಂತ.
ಯಾವ ಟೈಮ್ ನಾಟಿ ಮಾಡೋದು ನೀವು?
ಆಗಸ್ಟ್, ಜುಲೈ ಆಗಸ್ಟಿಗೆ ಆಗುವ ನಾಟಿ ಮಾಡ್ದಂತೆ. ನನ್ನ ಅತ್ತಿಗೆ ಮನೆ ಹೊಸಪೇಟೆಯಲ್ಲಿದ್ದಾರೆ, ಅವರ ಮಗ ಕೊಟ್ಟಿದ್ದೆ ಬೀಜ.
ಈಗನೂ ನೋಡಿ ಸ್ನೇಹಿತರೆ, ಸಣ್ಣ ಸಣ್ಣದಾಗಿರುವಂತ ಬಟಾಟೆಯ ಬೀಜಗಳಾಗಿದೆ.
ನೋಡಿ. ಆಗ್ತಾ ಇರ್ತದೆ.
ನೀವು ತುಂಬಾ ಜನರು ನನಗೆ ತುಂಬಾ ಟೈಮಿಂದ ಬಟಾಟೆ ಬೀಜಗಳನ್ನು ಕೇಳ್ತಿದ್ರಿ. ನಾನು ಈ ಬಾರಿ ಸ್ವಲ್ಪ ಸಂಗ್ರಹ ಮಾಡ್ತಾ ಇದ್ದೇನೆ. ಯಾರಿಗಾದ್ರೂ ಬಳ್ಳಿ ಬಟಾಟೆ ಬೀಜಗಳು ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಕರ್ನಾಟಕದ ಪ್ರದೇಶದ ಯಾವುದೇ ಮೂಲೆಗೆ ಬೇಕಾದ್ರೆ ನಿಮಗೆ ಕೊರಿಯರ್ ಮಾಡಿ ತಲುಪಿಸುವ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಒಂದು ಕೃಷಿಗೆ ಒಂದು ಅತ್ಯುತ್ತಮವಾಗಿರುವಂತಹ ಮಾಡೆಲ್ ಅಂದರೆ ಕೈತೋಟ ಮಾಡಬೇಕು, ಸಾವಯವ ತರಕಾರಿ ಬೆಳಿಬೇಕು ಅಂತ. ಮುಂದಕ್ಕೆ ಬರುವಂಥ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಆಹಾರವೇ ಕಾರಣ ಅಂತೇಳಿ ಎಲ್ಲರೂ ಹೇಳ್ತಿದ್ದಾರೆ. ಆದರೆ ಹೇಳೋದು ಮಾತ್ರ, ಅದಕ್ಕೆ ಆ್ಯಕ್ಷನ್ ಏನು ಅನ್ನುವಂಥದ್ದನ್ನು ತುಂಬ ಕಡಿಮೆ ಜನ ಮಾಡೋದು. ಹಾಗಾಗಿ ನೀವು ಇವತ್ತು ಅದಕ್ಕೆ ಆ್ಯಕ್ಷನ್ ಅಂತ ತೋರಿಸಿದ್ರಿ. ನಿಮ್ಮ ಈ ವಯಸ್ಸಿನಲ್ಲೂ ಕೂಡ ನಿಮ್ಮ ಜೋಶ್ ಇದೆ, ಅದು ತುಂಬ ಜನರಿಗೆ ಇನ್ಸ್ಪೈರ್ ಆಗ್ಬೋದು. ಯಾಕಂತ ಹೇಳಿದ್ರೆ ನಿಮ್ಮ ಗಮನ ಕೊಟ್ಟಿರೋದು, ಅದು ಹೇಗೆ ಬೆಳೀತದೆ, ಅದರ ರೋಗಗಳೇನು, ಅದನ್ನು ಹೇಗೆ ಇದು ಮಾಡಬೇಕು ಎಲ್ಲವನ್ನು ನೀವು ಸೆಟ್ ಮಾಡಿದಿರಿ.
ಹೌದು. ಹೌದು.
ಹಾಗಾಗಿ ನಮ್ಮ ಸಂಪೂರ್ಣ ಸಹಜ ಕೃಷಿಯ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ಶಿವಪ್ರಸಾದ್ ಮಲೆಬೆಟ್ಟು ಅವರಿಗೆ ನಮ್ಮ ಇವತ್ತಿನ ವಿಡಿಯೋ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಾಲ್ಕು ಜನರಿಗೆ ಉಪಕಾರ ಆಗಲಿ.